Suddi 3, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ಈ ದಿನ ನಮ್ಮ ತಾಲೂಕು, ನಾಗಮಂಗಲ ತಾಲೂಕು ಕಾನೂನು ಸೇವಾ ಸೇವೆಗಳ ಪ್ರಾಧಿಕಾರ ವತಿಯಿಂದ ಈ ಒಂದು ಸಭೆಯನ್ನು, ಪೂರ್ವಭಾವಿ ಸಭೆಯನ್ನು ಕರೆದಿದ್ದೇವೆ. ಸಭೆಯ ಉದ್ದೇಶ ಅಂದರೆ, ದಿನಾಂಕ 14/9/2024ರಂದು ಥರ್ಡ್ ನ್ಯಾಷನಲ್ ಲೋಕ್ ಅದಾಲತ್ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ಅತಿ ಹೆಚ್ಚಿನ ಒಂದು ಪ್ರಕರಣಗಳನ್ನು ರಾಜಿ ಸಂಧಾನದ ಮೂಲಕ ಇತ್ಯರ್ಥಪಡಿಸುವ ಉದ್ದೇಶದಿಂದ, ಅದಕ್ಕೆ ಅನುಗುಣವಾಗಿ ತಾಲೂಕು ಆಡಳಿತ ಮತ್ತು ಪೊಲೀಸ್ ಇಲಾಖೆ, ಇತರ ಇಲಾಖೆಗಳು, ವಕೀಲರ ಸಂಘ ಹಾಗೂ ವಿವಿಧ ಇಲಾಖೆಗಳ ಪದಾಧಿಕಾರಿಗಳು, ಅಧಿಕಾರಿಗಳನ್ನು ಕರೆಸಿ ಇವತ್ತು ಚರ್ಚೆ ಮಾಡ್ತಾ ಇದ್ದೇವೆ. ನಮ್ಮ ಉದ್ದೇಶ ಇಷ್ಟೇ, ಈ ಒಂದು ಥರ್ಡ್ ನ್ಯಾಷನಲ್ ಲೋಕ್ ಅದಾಲತ್ ಏನಿದೆ, ಸೆಪ್ಟೆಂಬರ್ 14ರಂದು ನಡೆಯುವಂತಹ ಈ ಅದಾಲತ್ನಲ್ಲಿ ನಮ್ಮ ನಾಗಮಂಗಲ ತಾಲೂಕಿನ ಕಕ್ಷಿದಾರರು, ಲಿಟಿಗೆಂಟ್ಸ್ ಏನಿದ್ದಾರೆ, ಹೆಚ್ಚಿನ ಒಂದು ಸಂಖ್ಯೆಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು, ಈ ಸಮಯವನ್ನು ಉಪಯೋಗಿಸಿಕೊಂಡು ತಮ್ಮ ಪ್ರಕರಣಗಳನ್ನು ಇತ್ಯರ್ಥಪಡಿಸಿಕೊಂಡ್ರೆ ಒಂದು ಅನುಕೂಲ ಆಗುತ್ತೆ. ನಮ್ಮ ನ್ಯಾಷನಲ್ ಲೋಕ್ ಅದಾಲತ್ತಲ್ಲಿ ಪ್ರಕರಣಗಳನ್ನು ರಾಜಿ ಮಾಡಿಕೊಂಡ್ರೆ ಈ ಒಂದು ಕೋರ್ಟ್ ಫೀ ಏನು ಕಟ್ಟಿರ್ತಾರೆ, ಸಂಪೂರ್ಣ ಕೋರ್ಟ್ ಫೀಯನ್ನು ನಾವು ವಾಪಸ್ ಕೊಡ್ತೀವಿ, ಅಂದರೆ ರೀಫಂಡ್ ಆಗುತ್ತೆ. ಎಲ್ಲ ರಾಜಿ ಆಗುವಂಥ ಪ್ರಕರಣಗಳು ಅಂದರೆ NI act, cheques bounce ಪ್ರಕರಣಗಳು ಮತ್ತು ಅಪಘಾತ ಪ್ರಕರಣಗಳಲ್ಲಿ ಪರಿಹಾರ ಕೋರಿ ಹಾಕಿರ್ತಕ್ಕಂಥ ಅರ್ಜಿಗಳು ಮತ್ತು ಈ ಸ್ಪೆಸಿಫಿಕ್ ಪರ್ಫಾರ್ಮೆನ್ಸ್ ಸೂಟ್ಗಳಲ್ಲಿ ಅತಿ ಹೆಚ್ಚು ಒಂದು ಫೀಸ್ಗಳು ಸಹ ಕೋರ್ಟ್ ಫೀಯನ್ನು ಕಟ್ಟಿರ್ತಾರೆ. ಅಂತಹ ಪ್ರಕರಣಗಳಲ್ಲೂ ಕೂಡ ನಮ್ಮ ನ್ಯಾಷನಲ್ ಲೋಕ್ ಅದಾಲತ್ತಲ್ಲಿ ರಾಜಿ ಮಾಡಿಕೊಂಡ್ರೆ ಒಂದು ಕೋರ್ಟ್ ಫೀಯನ್ನು ರೀಫಂಡ್ ಮಾಡ್ತೇವೆ. ಈ ಒಂದು ಅವಕಾಶವನ್ನು ಸದುಪಯೋಗ ಪಡಿಸ್ಕೋಬೇಕು ಅಂತ ಒಂದು ಲಿಟಿಗೆಂಟ್ಸಲ್ಲಿ ನಾನು ಕೇಳ್ಕೊತಾ ಇದ್ದೇನೆ. ಮತ್ತು ರಾಜಿ ಸಂಧಾನದ ಮೂಲಕ ಪ್ರಕರಣಗಳನ್ನು ಇತ್ಯರ್ಥಪಡಿಸಿಕೊಂಡಾಗ ಅಂತಹ ಪ್ರಕರಣಗಳಿಗೆ ಮೇಲ್ಮನವಿ ಸಲ್ಲಿಸುವ ಅವಕಾಶ ಇರೋದಿಲ್ಲ. ಮತ್ತು ಪರಸ್ಪರ ಪಕ್ಷಗಾರರು ರಾಜಿ ಮಾಡಿಕೊಳ್ಳೋದ್ರಿಂದ ಯಾವ ವ್ಯಕ್ತಿ, ಒಬ್ಬ ವ್ಯಕ್ತಿ ಗೆಲುವು, ಒಬ್ಬ ವ್ಯಕ್ತಿ ಸೋಲು ಅನ್ನೋ ಪ್ರಶ್ನೆ ಬರೋದಿಲ್ಲ. ರಾಜಿ ಸಂಧಾನದ ಮೂಲಕ ಆದಾಗ ಅವರವರ ಅನುಕೂಲಕ್ಕೆ ತಕ್ಕಂತೆ ಒಂದು ರಾಜಿ ಡಿಕ್ರಿಗಳನ್ನು ಮಾಡ್ಬೋದು. ನಾವು ನ್ಯಾಯಾಲಯದ ಮೂಲಕ ತೀರ್ಪನ್ನು ಕೊಟ್ಟಾಗ ಆ ರೀತಿಯ ಒಂದು ಅವಕಾಶ ಇರೋದಿಲ್ಲ. ಕಾನೂನು ಪ್ರಕಾರ ನಾವು ಒಂದು ಡಿಕ್ರಿಯನ್ನು ಕೊಡಬೇಕಾಗುತ್ತೆ. ರಾಜಿ ಡಿಕ್ರಿ ಕೊಟ್ಟಾಗಲೂ ಸಹ ಅದು ಕಾನೂನಿನ ಮಾನ್ಯತೆ ಇದೆ. ಆದರೆ ಅಲ್ಲಿ ಹೆಚ್ಚಿನ ಅವಕಾಶ ಏನಿದೆ ಅಂದರೆ, ಪಕ್ಷಗಾರರ ಅನುಕೂಲಕ್ಕೆ ತಕ್ಕಂತೆ ಒಂದು ಡಿಕ್ರಿಗಳನ್ನು ಮಾಡೋ ಅವಕಾಶ ಇದೆ. ಇದನ್ನು ಸದುಪಯೋಗ ಪಡಿಸ್ಕೋಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ಕೊತೇನೆ. ಎಲ್ಲರಿಗೂ ನಮಸ್ಕಾರ.
Suddi 3 ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.